ಶಿವಮೊಗ್ಗ ನಗರದ ಮಥುರಾ ಪ್ಯಾರಡೈಸ್ ಹೋಟೆಲ್ ಸಭಾಂಗಣದಲ್ಲಿ ಡಿಸೆಂಬರ್ 26ರ ಸಂಜೆ ಕ್ಯಾನ್ಸರ್ ಮಾಹಿತಿ ಸಂಗ್ರಹ ಆಂದೋಲನ ಉದ್ಘಾಟನೆ ಹಾಗೂ ಕ್ಯಾನ್ಸರ್ ಸೇವಾ ಸ್ವಯಂ ಸೇವಕರಿಗೆ ಗುರುತಿನ ಪತ್ರ ವಿತರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಮಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಮುಖ್ಯಸ್ಥರಾದ ಡಾಕ್ಟರ್ ಸುರೇಶ್ ರಾವ್, ನಮ್ಮ ಕನಸಿನ ಶಿವಮೊಗ್ಗ ಸಂಘಟನೆ ಅಧ್ಯಕ್ಷರಾದ ಎನ್ ಗೋಪಿನಾಥ್, ರಾಷ್ಟ್ರಭಕ್ತರ ಬಳಗದ ಕೆಇ ಕಾಂತೇಶ್, ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ದಿನೇಶ್, ಶ್ರೀಗಂಧ ಸಂಸ್ಥೆಯ ಸಂಚಾಲಕರಾದ ಉಮೇಶ್ ಆರಾಧ್ಯ, ರೆಡ್ ಕ್ರಾಸ್ ಸಂಸ್ಥೆಯ ವಿಎಲ್ಎಸ್ ಕುಮಾರ್, ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿಯ ಅಧ್ಯಕ್ಷರಾದ ಎ ಮಂಜುನಾಥ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆನಾ ವಿಜೇಂದ್ರ ರಾವ್ ಅವರು ಅತಿಥಿಗಳನ್ನು ಸ್ವಾಗತಿಸಿದರು. ವಿಜಯ ಕುಮಾರ್ ಪ್ರಾರ್ಥನೆ ಮಾಡಿದರೆ ಕೆಜಿ ಕೃಷ್ಣಾನಂದ ಅವರು ನಿರೂಪಣೆ ಹಾಗೂ ದಿಲೀಪ್ ನಾಡಿಗ್ ಅವರು ವಂದನಾರ್ಪಣೆ ನೆರವೇರಿಸಿದರು.
ಜನರಿಗೆ ಇದರ ಬಗ್ಗೆ ನಾವು ಅರಿವು ಕೊಡದೆ ನಾವು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಹೋದರೆ ಯಾವ ಉಪಯೋಗ ಆಗೋದಿಲ್ಲ. Actually, it's a financial loss to patients, to family and to society. ಈಗ ಥರ್ಡ್ ಫೋರ್ತ್ ಸ್ಟೇಜ್ ಬಂದರೆ ಡಾಕ್ಟ್ರಿಗೆ ಮತ್ತು ಹಾಸ್ಪಿಟ್ಲಿಗೆ ಮಾತ್ರ ಪ್ರಾಫಿಟ್, ಹಣ ಸಿಗ್ತದೆ. ಆದರೆ ರೋಗಿಗಳಿಗೆ ನಿಜವಾಗಿ ಒಂದು ದೊಡ್ಡ ಸಮಸ್ಯೆ, ಸರ್ಕಾರಕ್ಕೆ ಇನ್ನೂ ದೊಡ್ಡ ಫೈನಾನ್ಷಿಯಲ್ ಬರ್ಡನ್ ಅಂತ ಹೇಳ್ಬೋದು. ಸೊ ಈ ಕಾಯಿಲೆ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಬರಲಿಕ್ಕೆ ನಾವು ಯಾವ ರೀತಿಯಲ್ಲಿ ನಾವು ಕಷ್ಟಪಡ್ಬೋದು ಅಂತ ಹೇಳಿ ನಮ್ಮದೊಂದು ಉದ್ದೇಶ. ಈ ಕ್ವಶನ್ ಅಂದರೆ 12 ಪ್ರಶ್ನೆಗಳು. ನಮ್ಮ ಆ್ಯಕ್ಚುಲಿ 32 ಕ್ವಶನ್ ಇತ್ತು. ಮತ್ತು ವಿಜೇಂದ್ರ ಹೇಳಿದರು, ಸರ್, ಅಷ್ಟು ಕ್ವಶನ್ ಆನ್ಸರ್ ಮಾಡಲಿಕ್ಕೆ ಜನರಿಗೆ ತಾಳ್ಮೆ ಇರಲಿಕ್ಕಿಲ್ಲ, 12 ಸಾಕಂತೇಳಿ, 12, 13. ಸೊ ಅವ್ರು ಹೇಳಿದ ಸತ್ಯ. ಇದು ಈ ಕಾಯಿಲೆ ಕಂಡು ಹುಡುಕ್ಬೇಕಾದ್ರೆ ತಾಳ್ಮೆ ಬೇಕು ಆ್ಯಕ್ಚುಲಿ. ಇಲ್ಲದಿದ್ರೆ ಇದು ಒಂದು ದಿನದಲ್ಲಿ ಬರುವ ಕಾಯಿಲೆ ಅಲ್ಲ. ಈ ಕಾಯಿಲೆ ಬರಲಿಕ್ಕೆ 20 ವರ್ಷ ಬೇಕು. ಸೊ ಅದನ್ನು ನಾವು ಕಂಡು ಹುಡುಕ್ಬೇಕಾದ್ರೆ ನಮಗೆ ತಾಳ್ಮೆ ಇದ್ದರೆ ಮಾತ್ರ ನಾವು ಇಮಿಡಿಯೇಟ್ಲಿ ಅದು ಬರುವಾಗ ಗೊತ್ತಾಗ್ತದೆ. ಮತ್ತೆ ಬಂದ ಮೇಲೆ 6 ತಿಂಗಳು ಸಾಕು, ಎಲ್ಲ ಮುಗೀತದೆ. ಸೊ ಈ 20 ಇಯರ್ಸ್ ನಾವು ಕಷ್ಟಪಟ್ಟರೆ, ನಮಗೆ ಅದರ ನಾಲೆಜ್ ಇದ್ದರೆ, ನಾವು ಶಾರ್ಪ್ ಇದ್ದರೆ, ಈ ಕಾಯಿಲೆಯನ್ನು ಫಸ್ಟ್ ಸ್ಟೇಜಲ್ಲಿ ಎಲ್ಲರೂ ಕಂಡು ಹುಡುಕ್ಬೋದು. It is very easy actually. ಆದರೆ ನಮಗೆ ಅದು ನಮಗೆ ಬರೋದಿಲ್ಲ ಅಂತೇಳಿ ನಮಗೆ ಒಂದು ಭಾವನೆ ಇರ್ತದೆ. ನಾನು ಒಂದ್ಸರ್ತಿ ಒಂದು MLA ಅವರ ಮನೆಗೆ ಹೋಗಿದ್ದೆ, ನಮ್ಮ ಪರಿಚಯ ಅವರು. ಅವರ ಜನರು ಬರ್ತಾರೆ ಅವರನ್ನು ಮೀಟ್ ಆಗಲಿಕ್ಕೆ. ನಾನು ನೋಡ್ತಾ ಇದ್ದೆ, ಒಂದು 3 ಗಂಟೆ ಅವರೊಟ್ಟಿಗೆ ಕೂತ್ಕೊಂಡು, ಅವ್ರು ಹೇಳಿದ್ರು ಕೂತ್ಕೊಳ್ಳಿ ನೋಡಿ ಅಂತೇಳಿ. ಎಲ್ಲರೂ ಬರೋದು ಬೇರೆ ಬೇರೆ ಸಮಸ್ಯೆಗಳಿಗೆ, ಪರ್ಸನಲ್ ಸಮಸ್ಯೆ. ಸಮಾಜಕ್ಕಾಗಿ ಯಾರಾದರೂ ಬರೋದಿಲ್ಲ, ತುಂಬ ಕಮ್ಮಿ. ನಾನು ನೋಡಿದಾಗೆ ಅಲ್ಲಿ 3 ಅವರ್ಸಲ್ಲಿ ಒಬ್ಬರು ಬರಲಿಲ್ಲ. ಒಬ್ಬರು ಮದುವೆಗೆ ಹಣ ಕೊಡಿ, ಶಾಲೆ ಫೀಸಿಗೆ ಹಣ ಕೊಡಿ, ಅಥವಾ ಬೇರೆ ಇನ್ವಿಟೇಷನ್ ಕೊಡೋದು, ಅದು RTCಯಲ್ಲಿ ಹೆಸರು ಸರಿ ಇಲ್ಲ. ನಾನು ನೋಡಿ 3 ಗಂಟೆಯಲ್ಲಿ ಒಬ್ಬರು ಕೂಡ ಶಾಲೆ ಒಂದು ಒಳ್ಳೆಗಾಗಬೇಕು, ಒಂದು ಸಮಾಜಕ್ಕೆ ಅಂತೇಳಿ ಬಂದದನ್ನ ಯಾರು ನೋಡಲಿಲ್ಲ. ಈ ಕ್ಯಾನ್ಸರಲ್ಲಿ ಕೂಡ ಹಾಗೆ, ಎಲ್ಲರೂ ಎಣಿಸೋದು ನಮ್ಗೆ ಬರೋದಿಲ್ಲ ಅಂದರೆ ಅವರು 2 ಮಿನಿಟಲ್ಲಿ ಅದು ನೆನಪು ಕೂಡ ಇರೋದಿಲ್ಲ. ನಮ್ಮ ನೇಬರ್ ಅವರು, ಅವ್ರಿಗೆ ಕ್ಯಾನ್ಸರ್ ಬಂದಿದೆ, ಏನಾದ್ರು ನಾವು ಸಹಾಯ ಮಾಡೋ ಇಂಥ ಒಂದು ಪರಿಸ್ಥಿತಿ ಸಮಾಜದಲ್ಲಿ ಇಲ್ಲ. ಸೊ ಹಾಗಿರುವಾಗ ನಾವು ನಮ್ಮ ಒಳ್ಳೆತನಕ್ಕೆ ನಾವು ಈ ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಕಂಡು ಹುಡುಕುವ ನಾವು ಪ್ರಯತ್ನ ಮಾಡಬೇಕು. ಈ ಯೋಜನೆಯಿಂದ ನಾವೊಂದು ಜೆ ಜಿ ವರ್ಲ್ಡಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಟಿವಿ ಕಾರ್ಯಕ್ರಮ, 1 ಇಯರ್ ಪ್ರೋಗ್ರಾಮ್ ಅದು. ಪ್ರತಿ ವೀಕ್ ನಾವು ಕ್ಯಾನ್ಸರ್ ಬಗ್ಗೆ ಪ್ರತಿ Sunday 12 o'clock 1 hour program ಇದೆ. ನಾವು ಎಲ್ಲ ಕ್ಯಾನ್ಸರ್ ಬಗ್ಗೆ ಇನ್ ಡೀಟೇಲ್ ನಾವು ಅದನ್ನು ಮಾತಾಡ್ತಾ ಇದ್ದೇವೆ ಅಲ್ಲಿ. ಸೊ ಅದೊಂದು ಪ್ರಯತ್ನ, ಇದೊಂದು ಪ್ರಯತ್ನ. ಸೊ ನಮ್ಮ ಇಷ್ಟ ಅಂದರೆ ಅಟ್ಲೀಸ್ಟ್ ಯಾವ ಹಾಸ್ಪಿಟ್ಲಿಗೆ ಹೋಗ್ಬೋದು ಅವರು, MIO ತೀರ್ಥಹಳ್ಳಿಗೆ ಬರಬೇಕಂತ ಅವಶ್ಯಕತೆಯೇ ಇಲ್ಲ. ಆ್ಯಕ್ಚುಲಿ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಬಂದೆ ಯಾವ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡೋದು ತುಂಬ ಸುಲಭ. ಅದಕ್ಕೆ ದೊಡ್ಡ ಒಂದು ಎಕ್ಸ್ಪೀರಿಯನ್ಸ್ ಇದ್ದ ಆಂಕಾಲಜಿಸ್ಟ್ ಕೂಡ ಬೇಡ, ಸಿಂಪಲ್ ಆಗಿ ಟ್ರೀಟ್ ಮಾಡ್ಬೋದು. ಥರ್ಡ್ ಫೋರ್ತ್ ಆಗುವಾಗ ಎಲ್ಲ ಸಮಸ್ಯೆ ಬರೋದು. ಸೊ ಜನರಿಗೆ ಈ ಪ್ರಶ್ನೆ ಕೇಳಿ ಅವರ ಪ್ರಾಬ್ಲಮ್ ಅಂತ ಏನಂತೇಳಿ ನಮ್ಗೆ ಗೊತ್ತಾದರೆ ನಾವು ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೋದು. ಇಲ್ಲದ್ರೆ ನಾವು ಏನೇನು ಮಾತಾಡ್ತಾ ಇರ್ತೇವೆ, ಆದರೆ ಗ್ರೌಂಡ್ ಲೆವೆಲ್ ಸಿಚುವೇಶನ್ ತುಂಬ ಬೇರೆ ಇರ್ತದೆ. ಸೊ ನಮ್ಮ ಪ್ರಯತ್ನ ಇದರಿಂದ ಫಸ್ಟ್ ಮತ್ತು ಸೆಕೆಂಡ್ ಅರಿವು ಕೊಟ್ಟು ಅದು ಏನಂತ ಹೇಳಿ ಈ ಸಮೀಕ್ಷೆಯಲ್ಲಿ ನಮ್ಗೆ ಗೊತ್ತಾದರೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನನ್ನು ಕಂಡು ಹುಡುಕ್ಬೋದು. ನಾವು ಅದಕ್ಕೆ ಸರ್ಕಾರಕ್ಕೆ ರಿಪೋರ್ಟನ್ನು ಕೊಡ್ಬೋದು. ಇದು ಸರ್ಕಾರದಲ್ಲಿ ಆಗುವಂಥ ಕೆಲಸ. ನಮ್ಮಿಂದ ಈ 1 ಲಕ್ಷ ಜನ ನಾವು ತಲುಪ್ತೇವೆ, ಆದರೆ ಕರ್ನಾಟಕದಲ್ಲಿ 7-8 ಕೋಟಿ ಜನ ಇರ್ಬೋದು. ಸೊ ಅದು ನಮ್ಮಿಂದ ಆಗೋದಿಲ್ಲ, ಅದು ಸರ್ಕಾರದ ಕೆಲಸ. ಈ ಅರಿವು ಕೊಡೋದು, ಈ ಇಂಥವು ತುಂಬ ಸರ್ವೆ ಸರ್ಕಾರದಿಂದ ಆಗ್ತದೆ. ಇಂಥ ಪ್ರಶ್ನೆಗಳನ್ನು ಕೂಡ ಹೆಲ್ತ್ ಬಗ್ಗೆ ಹಾಕ್ಬೋದು, so that society will be healthy. ಯಾಕಂದರೆ ಅಲ್ಟಿಮೇಟ್ಲಿ ಸರ್ಕಾರಕ್ಕೆ ಅದನ್ನು ಈ ವೆಚ್ಚವನ್ನು ಭರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಥರ್ಡ್ ಫೋರ್ತ್ ಸ್ಟೇಜ್ ಹೀಗೆ ಬಂದರೆ ಈಗ ಮತ್ತೆ ನಂಬರ್ ಕೂಡ ಅಷ್ಟು ಜಾಸ್ತಿ ಇದೆ. ಮೊನ್ನೆ ಮೊನ್ನೆ ಒಂದು ನ್ಯೂಸ್ ಪೇಪರಲ್ಲಿ ಕರ್ನಾಟಕ ಗೌರ್ಮೆಂಟಿದ್ದೇ ನಾನು ರಿಪೋರ್ಟ್ ನೋಡಿದೆ, ಎಷ್ಟು ಕ್ಯಾನ್ಸರ್ ಜಾಸ್ತಿ ಆಗಿದೆ ಅಂತೇಳಿ. 60,000 ಇತ್ತು, ಈ ವರ್ಷ 90,000 ಅಂತ ಹೇಳ್ತಾರೆ per year. This is recorded cases, ಮತ್ತು ಅನ್ರೆಕಾರ್ಡೆಡ್ ಕೂಡ ಇರ್ತದೆ. ಸೊ ಇದಕ್ಕೆ ನಿಮ್ಮ ಎಲ್ಲರ ಸಹಕಾರ ಬೇಕಂತೇಳಿ ಹೇಳ್ತೇನೆ. ಮತ್ತು ನಾನು ಈಶ್ವರಪ್ಪನವರಿಗೆ ನನ್ನ ಧನ್ಯವಾದವನ್ನು ಹೇಳ್ತೇನೆ, ಯಾಕಂದರೆ ಅವ್ರು ಬಂದಿದ್ದಾರೆ. ಸೊ ನಮ್ಮ ಈ ದೊಡ್ಡ ಕಾರ್ಯಕ್ರಮಕ್ಕೆ ಈ ಬೋಲ್ಡ್ ಇನಿಷಿಯೇಟಿವ್ ಅಂತ ಹೇಳ್ತೇನೆ.
ಮುಗೀತು ಅಂತ. ಹಾರ್ಟ್ ಅಟ್ಯಾಕ್ ಆದವರು ಮುಗಿಯೋ ಪ್ರಶ್ನೆ ಇಲ್ಲ. ಕ್ಯಾನ್ಸರ್ ಆದವರು ಕೂಡ ಅವರ ನೆಗ್ಲಿಜೆನ್ಸಿ ಇದ್ರೆ ಅವ್ರು ಕಳ್ಕೊತಾರೆ ಜೀವನ. ಅವ್ರ ತಕ್ಷಣ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತ. ಈಗ ಡಾಕ್ಟರ್ ಸುರೇಶ್ ಅವರು ಹೇಳ್ತಿದ್ದು ಪ್ರತಿ ತಿಂಗಳು ಚೆಕ್ ಮಾಡಬೇಕು ಅಂತ. ಇದು ಬಲು ಕಷ್ಟದ ಕೆಲಸ ಇದು. ಆದರೆ ಕ್ಯಾನ್ಸರ್ ಬಂದ ಮೇಲೆ ಮೂರನೇ ಸ್ಟೇಜಿಗೆ ಹೋದಾಗ ಗೊತ್ತಾಗುತ್ತೆ, ಏನೇನೋ ಸಮಸ್ಯೆಗಳಿದೆ. ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ. ಈಗ ಅವರು ಪ್ರಾರಂಭಕ್ಕೇನೆ ಹೇಳಬೇಕು ಅಂತ, ಗಮನಿಸಬೇಕು ಅಂತ ಅವ್ರ ಅಪೇಕ್ಷೆ. ನಾನು ಗಮನಿಸಿದ್ರೆ ಸ್ವತಃ ನನ್ನ ಅಣ್ಣನ ಮಗಳು ತಲೆ ಕೂದಲೆಲ್ಲ ಹೋಯ್ತು. ಅವ್ರ ಯಜಮಾನರು, ಒಬ್ಬ ಮಗ ಇಂಜಿನಿಯರ್ ಓದ್ತಿದ್ದ, ಇಬ್ರು ಇದ್ರು. ಆದ್ರೆ ಆವಾಗಲೂ ಕೂಡ ಟ್ರೀಟ್ಮೆಂಟ್ ತಗೊಂಡು ಇವಾಗ ಎಷ್ಟು ಮಟ್ಟಿಗೆ ಸಂತೋಷವಾಗಿದ್ದಾರೆ ಅಂತಂದ್ರೆ, ಅವರೊಂದು 40 ಜನ ಹೆಣ್ಮಕ್ಳದ್ದೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಇಡೀ ರಾಜ್ಯ, ದೇಶ, ಬೇರೆ ಬೇರೆ ಕಡೆ ಹೋಗಿ ಭಜನೆ ಮಾಡೋದು, ಡಾನ್ಸ್ ಮಾಡೋದು, ಈ ರೀತಿ ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇದು ಬೇಕಾಯ್ತು ಅಂತ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ, ನಾವು ಇವತ್ತು ಇದೇನೋ ಒಂದು ಫಾರಂ ಕೊಟ್ಬಿಟ್ಟಿದ್ದಾರೆ, ಈ ಫಾರಂ ಅನ್ನ ಭರ್ತಿ ಮಾಡಿಸ್ಕೊಂಡ್ ಬರೋದು ಕಷ್ಟ ಅಂತ ನಾವು ಅನ್ಕೋತೀವಿ. ಆದ್ರೆ ಈ ಫಾರಂ ಭರ್ತಿ ಮಾಡ್ಕೊಂಡ್ಬಂದು ಡಾಕ್ಟರ್ ಕೊಟ್ರೆ ಅದ್ರ ತಕ್ಷಣ ಅವ್ರು ಗಮನಿಸಿ ಒಂದು ಪುಣ್ಯ ನಮಗೆ ಬರುತ್ತೆ. ಸಣ್ಣ ಕೆಲಸ ಅಲ್ಲ. ನನ್ನ ಆತ್ಮೀಯ ಸ್ನೇಹಿತರಿಗೆ ಬರ್ತಾರೆ ಒಬ್ರು. 6 ತಿಂಗಳು ಆ ಹೆಣ್ಮಗಳು ಆರಾಮ ನನ್ನ ಹತ್ರ ಮಾತಾಡ್ತಾ ಇದ್ರು, ಏನೂ ಈ ಸಮಸ್ಯೆ ಇಲ್ದಂಗೆ ಮಾತಾಡಿದ್ರು. ನಿನ್ನೆ ನಮ್ಮ ಕಾಂತೇಶ್ ಅವ್ರನ್ನ ಭೇಟಿ ಮಾಡ್ಕೊಂಡ್ ಬಂದಿದ್ದೇನೆ, ಕೂದಲೆಲ್ಲ ಉದುರೋಗಿದೆ ಅಂತೆ, ಅವರು ಮುಗೀತು ಅಂತ ಅನ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ದಿಕ್ಕಲ್ಲಿ ನಮ್ಮನ್ನೆಲ್ಲ ಸಂಘ ಸಂಸ್ಥೆಗಳನ್ನ ಬಳಸ್ಕೊತಾ ಇದ್ದಾರೆ. ನಾವು ಸಮಾಜ ಸೇವೆ ಅಂದ ತಕ್ಷಣ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋದ ಮುಖಾಂತರ ಮುಖ ತೋರಿಸೋದು, ಟಿವಿ ಮುಖಾಂತರ ಬರೋದು ಖಂಡಿತ ಅಲ್ಲ. ಸಮಾಜ ಸೇವೆ ಅಂದ್ರೆ ಈ ರೀತಿ ಏನು ಸ್ವಲ್ಪ ಶ್ರಮ ಆಗತ್ತಲ್ಲ, ಆ ಶ್ರಮ ಆದರೂ ಪರವಾಗಿಲ್ಲ ಅಂತ ಅನ್ಕೊಂಡು ಮಾಡಿ ಅದ್ರ ಮುಖಾಂತರ ಅವರಿಗೆ ಲಾಭ ಆದ್ರೆ ನಿಜಕ್ಕೂ ಅದಕ್ಕಿಂತ ದೊಡ್ಡ ಸಮಾಜ ಸೇವೆ ಬೇರೊಂದಿಲ್ಲ. ನಾನು ನಮ್ಮ ಮಾರಿಕಾಂಬಾ ಮೈಕ್ರೋ ಫೈನಾನ್ಸ್ನಲ್ಲಿ ಸುಮಾರು ಒಂದು 8,000 ಜನ ಹೆಣ್ಮಕ್ಳಿದ್ದಾರೆ. ಅಷ್ಟೂ ಜನಕ್ಕೂ ಕೂಡ ನಾನು ಚೆಕ್ ಮಾಡಿಸಿ ಈ ಫಾರ್ಮ್ ಅನ್ನು ಭರ್ತಿ ಮಾಡಿಸ್ಕೊಡ್ತೇನೆ, ಅಷ್ಟೂ ಜನದ್ದು ಕೂಡ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವೇನೋ ಸೇವೆ ಮಾಡ್ತಿದೀವಿ ಅಂತಲ್ಲ, ನಮ್ಮ ಸ್ವಂತ ಅಕ್ಕ ತಂಗಿಯರನ್ನು ಉಳಿಸ್ಕೊಂಡಿದೀವಿ ಅಂತ ಅರ್ಥ. ನೀವು ಮನೆಗೆ ಕೊಡ್ತಿದ್ದಂಗೆ, ಇದು ಹೋಗಿ ಕೊಡ್ತಿದ್ದಂಗೆ ಮನೆ ಒಳಗೆ ಸೇರ್ಸಲ್ಲ ಬಹಳ ಜನ. ಏ ನಮ್ಮ ಮನೆಗೆ ಏನು ಕ್ಯಾನ್ಸರ್ ಏನಾದ್ರು ಹೋಗ್ರಿ ಅಂತಾರೆ. ಕ್ಯಾನ್ಸರ್ ಇಲ್ಲ ಏನೋ, ಸುಮ್ಮನೆ ಯಾಕೆ ನಮ್ಮ ಜೀವ ತಿಂತೀರಿ ಅಂತ. ಅವ್ರಿಗೆ ಬಂದಾಗಲೇ ಅದ್ರ ಕಷ್ಟ ಗೊತ್ತಾಗೋದು. ಅದಕ್ಕೋಸ್ಕರ ನಾವು ಅವ್ರಿಗೆ ಕೂತು ಇನ್ನೇನು ಇಲ್ಲ ಇದರಲ್ಲಿ, ಅದನ್ನ ನೀವು ಭರ್ತಿ ಮಾಡಿಕೊಡಿ ಅಂತ ಅಂದಾಗ ಅಕಸ್ಮಾತ್ ಅವ್ರೇನೋ ಸಂಕೋಚ ಮಾಡಿಕೊಂಡ್ರೆ ಇನ್ನೊಂದ್ಸರಿ ಬರ್ತೀವಿ, ಅಲ್ಲಿ ಯಾರ ಇದ್ರೆ ಇನ್ನೊಂದ್ಸರಿ ಬರ್ತೀವಿ ಅಂತ ಹೇಳಿ ಹೋಗಿ ಕೂತ್ಕೊಂಡು ನಿಮ್ದು ಭರ್ತಿ ಮಾಡಿ ನೀವು ಕೊಡೋದ್ರಿಂದ ನಿಜಕ್ಕೂ ಕೂಡ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಇದನ್ನ ಅವ್ರು ಹೇಳಿದ್ರೆ ಖಂಡಿತ ಭರ್ತಿ ಮಾಡಿಕೊಡ್ತಾರೆ. ಮತ್ತೆ ಇದು ಭರ್ತಿ ಮಾಡಿಕೊಟ್ಟ ನಂತರ ಡಾಕ್ಟ್ರು ಇಲ್ಲಿ ಒಂದು ಕ್ಯಾನ್ಸರ್ನ ಶಿಬಿರ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಅವರು ಬೇರೆ ಬೇರೆ ಯಾವುದಾದ್ರು ಕಾರಣಕ್ಕದು ಮುಂದೋಯ್ತು. ಆದರೆ ಖಂಡಿತ ಇದಾಗಬೇಕು.
ಆಗೋದ್ರಿಂದ ಏನಾಗುತ್ತೆ, ಯಾರ್ಯಾರನ್ನ ಬಂದು ಅಲ್ಲಿ ಟೆಸ್ಟ್ ಮಾಡಿಕೊಂಡು ಹೋಗೋರಿಗೆ ಇದು ಫಾರಂ ಭರ್ತಿ ಮಾಡ್ಕೊಡೋದು ಒಂದು. ಎರಡನೇದು ಟೆಸ್ಟ್ ಮಾಡ್ಕೊಳೋದ್ರಿಂದ ಅವ್ರಿಗೆ ಇದೆ ಇಲ್ಲ ಆಗಲೇ ಗೊತ್ತಾಗ್ಬಿಡುತ್ತೆ. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ನಿಜಕ್ಕೂ ಕೂಡ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬಹುದು ಅಂತಂದ್ರೆ, ಸಮಾಜ ಸೇವೆ ಅಂತ ಅನ್ಕೊಂಡಿದ್ರೆ ಈ ಒಂದು ಕ್ಯಾನ್ಸರ್ನ ಡಿಟೆಕ್ಟ್ ಮಾಡೋದಿದೆಯಲ್ಲ, ಟ್ರೀಟ್ಮೆಂಟ್ ಕೊಡೋಕೆ ಅವರಿದ್ದಾರೆ, ಡಿಟೆಕ್ಟ್ ಮಾಡಿಕೊಟ್ರೆ ನಾವು ಆ ದಿಕ್ಕಿನಲ್ಲಿ ಖಂಡಿತ ಬಹಳ ದೊಡ್ಡ ಒಂದು ಸಮಾಜ ಸೇವೆ ಮಾಡ್ದಂಗಾಗತ್ತೆ. ಅದಕ್ಕೆ
ಅಂತಿದ್ದಂಗೆನೆ ಮುಗೀತು ಅಂತ. ಹಾರ್ಟ್ ಅಟ್ಯಾಕ್ ಆದವರು ಮುಗಿಯೋ ಪ್ರಶ್ನೆ ಇಲ್ಲ. ಕ್ಯಾನ್ಸರ್ ಆದವರು ಕೂಡ ಅವರ ನೆಗ್ಲಿಜೆನ್ಸಿ ಇದ್ರೆ ಅವ್ರು ಕಳ್ಕೊತಾರೆ ಜೀವನ. ಅವ್ರ ತಕ್ಷಣ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತ. ಈಗ ಡಾಕ್ಟರ್ ಸುರೇಶ್ ಅವ್ರು ಹೇಳ್ತಿರೋದು ಪ್ರತಿ ತಿಂಗಳು ಚೆಕ್ ಮಾಡಬೇಕು ಅಂತ. ಇದು ಬಲು ಕಷ್ಟದ ಕೆಲಸ ಇದು. ಆದ್ರೆ ಕ್ಯಾನ್ಸರ್ ಬಂದ ಮೇಲೆ ಮೂರನೇ ಸ್ಟೇಜಿಗೆ ಹೋದಾಗ ಗೊತ್ತಾಗತ್ತೆ, ಏನೇನೋ ಸಮಸ್ಯೆಗಳಿದೆ. ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ. ಈಗ ಅವರು ಪ್ರಾರಂಭಕ್ಕೇನೆ ಹೇಳಬೇಕು ಅಂತ, ಗಮನಿಸಬೇಕು ಅಂತ ಅವ್ರ ಅಪೇಕ್ಷೆ. ನಾನು ಗಮನಿಸಿದ್ರೆ ಸ್ವತಃ ನನ್ನ ಅಣ್ಣನ ಮಗಳು ತಲೆ ಕೂದಲೆಲ್ಲ ಹೋಯ್ತು. ಅವ್ರ ಯಜಮಾನರು, ಒಬ್ಬ ಮಗ ಇಂಜಿನಿಯರ್ ಓದ್ತಿದ್ದ, ಇಬ್ರು ಮನೇಲಿ ಇದ್ರು. ಆದ್ರೆ ಆವಾಗ್ಲೂ ಕೂಡ ಟ್ರೀಟ್ಮೆಂಟ್ ತಗೊಂಡು ಇವಾಗ ಎಷ್ಟು ಮಟ್ಟಿಗೆ ಸಂತೋಷವಾಗಿದ್ದಾರೆ ಅಂತಂದ್ರೆ, ಅವರು 40 ಜನ ಹೆಣ್ಮಕ್ಳದೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಇಡೀ ರಾಜ್ಯ, ದೇಶ, ಬೇರೆ ಬೇರೆ ಕಡೆ ಹೋಗಿ ಭಜನೆ ಮಾಡೋದು, ಡಾನ್ಸ್ ಮಾಡೋದು, ಈ ರೀತಿ ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಬೇಕಾಯ್ತು ಅಂತ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ, ನಾವು ಇವತ್ತು ಇದೇನೋ ಒಂದು ಫಾರಂ ಕೊಟ್ಬಿಟ್ಟಿದ್ದಾರೆ, ಈ ಫಾರಂ ಅನ್ನ ಭರ್ತಿ ಮಾಡಿಸ್ಕೊಂಡ್ ಬರೋದು ಕಷ್ಟ ಅಂತ ನಾವು ಅನ್ಕೋತೀವಿ. ಆದ್ರೆ ಈ ಫಾರಂ ಭರ್ತಿ ಮಾಡ್ಕೊಂಡ್ಬಂದು ಡಾಕ್ಟರ್ ಕೊಟ್ರೆ ಅದ್ರ ತಕ್ಷಣ ಅವ್ರು ಗಮನಿಸಿ ಒಂದು ಪುಣ್ಯ ನಮಗೆ ಬರುತ್ತೆ. ಸಣ್ಣ ಕೆಲಸ ಅಲ್ಲ. ನನ್ನ ಆತ್ಮೀಯ ಸ್ನೇಹಿತರು ಈಗ ಬರ್ತಾರೆ, 6 ತಿಂಗಳು ಆ ಹೆಣ್ಮಗಳು ಆರಾಮ ನನ್ನ ಹತ್ರ ಮಾತಾಡ್ತಾ ಇದ್ರು, ಏನೂ ಈ ಸಮಸ್ಯೆ ಇಲ್ದಂಗೆ ಮಾತಾಡಿದ್ರು. ನಿನ್ನೆ ನಮ್ಮ ಕಾಂತೇಶ್ ಅವ್ರನ್ನ ಭೇಟಿ ಮಾಡ್ಕೊಂಡ್ ಬಂದಿದ್ದೀನಿ, ಕೂದಲೆಲ್ಲ ಉದುರೋಗಿದೆ ಅಂತೆ, ಅವರು ಮುಗೀತು ಅಂತ ಅನ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ದಿಕ್ಕಲ್ಲಿ ನಮ್ಮನ್ನೆಲ್ಲ ಸಂಘ ಸಂಸ್ಥೆಗಳನ್ನ ಬಳಸ್ಕೊತಾ ಇದ್ದಾರೆ. ನಾವು ಸಮಾಜ ಸೇವೆ ಅಂದ ತಕ್ಷಣ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋದ ಮುಖಾಂತರ ಮುಖ ತೋರಿಸೋದು, ಟಿವಿ ಮುಖಾಂತರ ಬರೋದು ಖಂಡಿತ ಅಲ್ಲ.
ಸಮಾಜ ಸೇವೆ ಅಂದ್ರೆ ಈ ರೀತಿ ಏನು ಸ್ವಲ್ಪ ಶ್ರಮ ಆಗತ್ತಲ್ಲ, ಆ ಶ್ರಮ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಮಾಡಿ ಅದ್ರ ಮುಖಾಂತರ ಅವರಿಗೆ ಲಾಭ ಆದ್ರೆ ನಿಜಕ್ಕೂ ಅದಕ್ಕಿಂತ ದೊಡ್ಡ ಸಮಾಜ ಸೇವೆ ಬೇರೊಂದಿಲ್ಲ. ನಾನು ನಮ್ಮ ಮಾರಿಕಾಂಬಾ ಮೈಕ್ರೋ ಫೈನಾನ್ಸ್ನಲ್ಲಿ ಸುಮಾರು ಒಂದು 8,000 ಜನ ಹೆಣ್ಮಕ್ಳಿದ್ದಾರೆ. ಅಷ್ಟೂ ಜನಕ್ಕೂ ಕೂಡ ನಾನು ಚೆಕ್ ಮಾಡಿಸಿ ಈ ಫಾರ್ಮನ್ನು ಭರ್ತಿ ಮಾಡಿಸ್ಕೊಡ್ತೇನೆ, ಅಷ್ಟೂ ಜನದ್ದು ಕೂಡ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವೇನೋ ಸೇವೆ ಮಾಡ್ತಿದೀವಿ ಅಂತಲ್ಲ, ನಮ್ಮ ಸ್ವಂತ ಅಕ್ಕ ತಂಗಿಯರನ್ನು ಉಳಿಸ್ಕೊಂಡಿದೀವಿ ಅಂತ ಅರ್ಥ. ನೀವು ಮನೆಗೆ ಕೊಡ್ತಿದ್ದಂಗೆ, ಇದು ಹೋಗಿ ಕೊಡ್ತಿದ್ದಂಗೆ ಮನೆ ಒಳಗೆ ಸೇರ್ಸಲ್ಲ ಬಹಳ ಜನ. ಏ ನಮ್ಮ ಮನೆಗೆ ಏನು ಕ್ಯಾನ್ಸರ್ ಇಲ್ಲ ಹೋಗ್ರಿ ಅಂತಾರೆ. ಕ್ಯಾನ್ಸರ್ ಇಲ್ಲ ಏನೋ ಸುಮ್ಮನೆ ಯಾಕೆ ನಮ್ಮ ಜೀವ ತಿಂತೀರಿ ಅಂತ. ಅವ್ರಿಗೆ ಬಂದಾಗಲೇ ಅದ್ರ ಕಷ್ಟ ಗೊತ್ತಾಗೋದು. ಅದಕ್ಕೋಸ್ಕರ ನಾವು ಅವ್ರಿಗೆ ಕೂತು ಇನ್ನೇನು ಇಲ್ಲ ಇದರಲ್ಲಿ, ಅದನ್ನ ನೀವು ಭರ್ತಿ ಮಾಡಿಕೊಡಿ ಅಂತ ಅಂದಾಗ ಅಕಸ್ಮಾತ್ ಅವ್ರೇನೋ ಸಂಕೋಚ ಮಾಡಿಕೊಂಡ್ರೆ ಇನ್ನೊಂದ್ಸರಿ ಬರ್ತೀವಿ, ಅಲ್ಲಿ ಯಾರ ಇದ್ರೆ ಇನ್ನೊಂದ್ಸರಿ ಬರ್ತೀವಿ ಅಂತ ಹೇಳಿ ಹೋಗಿ ಕೂತ್ಕೊಂಡು ನಿಮ್ದು ಭರ್ತಿ ಮಾಡಿ ನೀವು ಕೊಡೋದ್ರಿಂದ ನಿಜಕ್ಕೂ ಕೂಡ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಇದನ್ನ ಅವ್ರಿಗೆ ಹೇಳಿದ್ರೆ ಖಂಡಿತ ಭರ್ತಿ ಮಾಡಿಕೊಡ್ತಾರೆ. ಮತ್ತೆ ಇಷ್ಟು ಭರ್ತಿ ಮಾಡಿಕೊಟ್ಟ ನಂತರ ಡಾಕ್ಟ್ರು ಇಲ್ಲಿ ಒಂದು ಕ್ಯಾನ್ಸರ್ನ ಶಿಬಿರ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಅವರು ಬೇರೆ ಬೇರೆ ಯಾವ್ದಾದ್ರು ಕಾರಣಕ್ಕದು ಮುಂದೋಯ್ತು. ಆದರೆ ಖಂಡಿತ ಇದಾಗಬೇಕು. ಆಗೋದ್ರಿಂದ ಏನಾಗುತ್ತೆ, ಯಾರ್ಯಾರನ್ನ ಬಂದು ಅಲ್ಲಿ ಟೆಸ್ಟ್ ಮಾಡಿಕೊಂಡು ಹೋಗೋರಿಗೆ ಇದು ಫಾರಂ ಭರ್ತಿ ಮಾಡ್ಕೊಡೋದು ಒಂದು, ಎರಡನೇದು ಟೆಸ್ಟ್ ಮಾಡ್ಕೊಳೋದ್ರಿಂದ ಅವ್ರಿಗೆ ಇದೆ ಇಲ್ಲ ಆಗಲೇ ಗೊತ್ತಾಗ್ಬಿಡುತ್ತೆ. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ನಿಜಕ್ಕೂ ಕೂಡ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬಹುದು ಅಂತಂದ್ರೆ ಸಮಾಜ ಸೇವೆ ಅಂತ ಅನ್ಕೊಂಡಿದ್ರೆ ಈ ಒಂದು ಕ್ಯಾನ್ಸರ್ನ ಡಿಟೆಕ್ಟ್ ಮಾಡೋದಿದೆಯಲ್ಲ, ಟ್ರೀಟ್ಮೆಂಟ್ ಕೊಡೋಕೆ ಅವರಿದ್ದಾರೆ, ಡಿಟೆಕ್ಟ್ ಮಾಡಿಕೊಟ್ರೆ ನಾವು ಆ ದಿಕ್ಕಿನಲ್ಲಿ ಖಂಡಿತ ಬಹಳ ದೊಡ್ಡ ಒಂದು ಸಮಾಜ ಸೇವೆ ಮಾಡ್ದಂಗಾಗತ್ತೆ. ಅದಕ್ಕೆ
ಭಾಗವಹಿಸ್ತಾ ಇರೋದು.
ಇಲ್ಲ ಹಣ ವಿಜೇಂದ್ರನೋ ಇರ್ತಾರೆ, ವಿಜೇಂದ್ರ ಕೊಡ್ತಾರೆ,
ಬಹುಶಃ ಎಲ್ಲ ಕಡೆನೂ ಒಂದೇ ರೀತಿ ಮಾತಾಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿ.
ಅವರೆಲ್ಲ ಇಲ್ಲಿ ಇರ್ತಾರೆ. ಇಲ್ಲಿ ನಾನು ಹೋಗಿ ಬೇರೆ ಇರ್ತಾರೆ, 8 ಗಂಟೆ ತನಕ ಇಲ್ಲಿ ಇರ್ತಾರೆ.
ಯಾಕಂದ್ರೆ ಕ್ಯಾನ್ಸರ್ ಬಗ್ಗೆ ಮಾತಾಡ್ಬೇಕಾದ್ರೆ ಅದ್ರ ಬಗ್ಗೆ ಮಾತಾಡಲೇಬೇಕು.
ಅಷ್ಟರೊಳಗೆ
ನಮ್ಮ ಕನಸಿನ ಶಿವಮೊಗ್ಗ ಅಥವಾ ನನ್ನ ಕನಸಿನ ಶಿವಮೊಗ್ಗ ಅಂತ ಪ್ರಾರಂಭ ಮಾಡೋದು 2003ರಲ್ಲಿ ಸ್ವಚ್ಛ ಸುಂದರ ಅಭಿವೃದ್ಧಿ ಹೊಂದಿದ ಶಿವಮೊಗ್ಗ ನಮ್ಮದು, ನಮ್ಮ ಶಿವಮೊಗ್ಗ ನಾವೇ ಕಟ್ಟೋಣ ಬನ್ನಿ ಅನ್ನೋ ಉದ್ದೇಶದಿಂದ ಈಗ 2 ವರ್ಷದಿಂದ ವ್ಯಸನಮುಕ್ತ ಶಿವಮೊಗ್ಗ ಅಥವಾ ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸ್ವಚ್ಛ ಸುಂದರ ಅಭಿವೃದ್ಧಿ ಹೊಂದಿದ ಶಿವಮೊಗ್ಗ ಜೊತೆಗೆ ಆರೋಗ್ಯವಂತ ಶಿವಮೊಗ್ಗ ಅಂತ ಕೂಡ ಸೇರಿಸ್ಕೊಂಡಿದ್ವಿ.
ಇಲ್ಲಿ ಕೊಟ್ಟರೆ ಸಾಕು, ಏನು ಬೇಡಂತೆ. ನಾನು ಕರ್ಕೊಂಡೇ ಬಂದ್ಬಿಡಿ, ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಅವ್ರು ಕೊಂಚ ಬರ್ತಾರೆ, ಗೊತ್ತಾಯ್ತಾ ಎಲ್ಲಿ ಅಂತ? ಹೌದು, ಅಲ್ಲಿ ಅಲ್ಲೇ ಇರ್ತಾರೆ ಅವರು. ನಂಬರ್ ಕೊಡ್ತಾರೆ.
ಆ ನಿಟ್ಟಿನಲ್ಲಿ ವಿಜಯೇಂದ್ರ ಅವರಿಗೆ ಡಾಕ್ಟರ್ ಸುರೇಶ್ ರಾವ್ ಅವರು ಭೇಟಿಯಾಗಿ ಇದೊಂದು ರೀತಿ ಆರೋಗ್ಯವಂತ ಸಮಾಜ ನಿರ್ಮಾಣದ ದಿಶೆಯಲ್ಲಿ ಕೈ ಜೋಡಿಸ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಿದ್ದು. ಅದ್ರ ಪ್ರಕಾರ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಕಂಪ್ಲೀಟ್ ಸಪೋರ್ಟ್ ನಾವು ಕೊಡ್ತಾ ಇದ್ದೀವಿ. ನಮ್ಮ ಶಿವಮೊಗ್ಗದ ಕೆಳಗಡೆ ಇರ್ತಕ್ಕಂಥ ಎಲ್ಲ ಸಂಘ ಸಾಹಸ ಸಂಸ್ಕೃತಿ ಇರ್ಬೋದು ಅಥವಾ cycle club, motor bike club ಎಲ್ಲವನ್ನೂ ಸೇರಿಸ್ಕೊಂಡು ಇದಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ಮುಂದೆ ಕೂಡ ಸುರೇಶ್ ಅವರವರ ಆದ್ಯತೆ ಏನಿದೆ ಅಥವಾ ಅವರ ಗುರಿ ಏನಿದೆ, ಅದನ್ನು ತಲುಪೋದಕ್ಕೆ ನಾವು ಖಂಡಿತ ನಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡೋದ್ರ ಮೂಲಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಒಂದು.
ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲ ಗಣ್ಯರೇ, ಸೇರಿಲ್ಲ ಎಲ್ಲ ಆತ್ಮೀಯರೇ, ಈಗಾಗಲೇ ಸುಮಾರು 2-3 ತಿಂಗಳಿಂದ ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ವಿ. ನಾನು ಮಾನ್ಯ ಆನಾ ವಿಜಯೇಂದ್ರ ಅವ್ರು ಕೇಳ್ಕೊಳ್ಳೋದು, ತಾವು ಯಾವತ್ತು ಸಮಯ ಕೊಡ್ತೀರೋ, ನಮ್ಮ ಮಾರಿಕಾಂಬ ಮೈಕ್ರೋ ಫೈನಾನ್ಸ್ನ ಎಲ್ಲ ಕೋಆರ್ಡಿನೇಟರ್ ಸುಮಾರು 50 ಜನ ಹೆಣ್ಮಕ್ಳಿದ್ದಾರೆ. ತಾವು ಯಾವತ್ತು ಹೇಳ್ತೀರೋ ನಾವು ಸೇರ್ಸಂತ ವ್ಯವಸ್ಥೆ ನಾವು ಮಾಡ್ತೀವಿ. ಇವಾಗ ಡೇಟ್ ಹೇಳಿದ್ರೆ ಇವತ್ತೇ ನಾವು ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ತೀವಿ.
ಬೆಳಗ್ಗೆನೆ ಬಂದ್ಬಿಡ್ತಾನೆ ಅವನು.
ಬೇಡ ಬೇಡ, ನಾಳೆ ಬರ್ತೀವಿ. ಅಲ್ಲಲ್ಲ, ತಾರೀಕಿಂದ ಅವರೆಲ್ಲರೂ ಕೂಡ ಓಂ ಶಕ್ತಿಯಿಂದ ಇದಕ್ಕೆ ಹೊರಟಿದ್ದಾರೆ, ಮೇಲ್ಮರುತೂರು ಹೊರಟಿದ್ದಾರೆ. 8ನೇ ತಾರೀಕುವರೆಗೂ ಸಿಗಲ್ಲ. 8 ಆದ್ಮೇಲೆ ಆದ್ರೂ ಓಕೆ.
ನಾನು ಕೃಷ್ಣಾನಂದ, ನಾನು ಬರ್ತೀನಿ.
ಕೃಷ್ಣಾನಂದ ಅವರು ತಾವು ಬಂದ್ರೆ ಖಂಡಿತವಾಗಿ ಇದ್ರ ಬಗ್ಗೆ ಸುಮಾರು ನಮ್ಮ ತಂದೆಯವರು ಹೇಳ್ದಂಗೆ ಈಗಾಗಲೇ 8,000 ಜನ ಹೆಣ್ಮಕ್ಳು ನಮ್ಮಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ನಲ್ಲಿದ್ದಾರೆ. ಮತ್ತು ಓಂ ಶಕ್ತಿಗೆ ಸುಮಾರು 3,500-4,000 ಜನ ತಾಯಂದ್ರು ಇದ್ದಾರೆ. ಅದೇ ಗುಂಪು ಬೇರೆ, ಇದೇ ಗುಂಪು ಬೇರೆ ಆಗಿರೋದ್ರಿಂದ ಅವರಷ್ಟನ್ನು ಕೂಡ ಒಟ್ಟಿಗೆ ಸೇರಿಸ್ಬೋದು. ತಾವ್ ಯಾವತ್ತು ಹೇಳ್ತೀರೋ ಆ ಪ್ರಮುಖರಿಗೆ ಒಂದ್ಸಲಿ ಆದಷ್ಟು ಬೇಗ ಮೀಟಿಂಗ್ ಕರೆಯೋಣ. 8ನೇ ತಾರೀಕು ನಂತರ ಆದ್ರೆ ತಮಗೆ ಒಳ್ಳೇದು ಅಂತ ಅನ್ಸುತ್ತೆ. ತಾವ್ ಯಾವತ್ತು ಹೇಳ್ತಿರೋ ಬರ್ತೀವಿ, ನಿಮ್ ಜೊತೆ ನಾವು ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ರೆಡ್ ಕ್ರಾಸ್ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿ ಹಾಗೂ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಯ ಪ್ರಮುಖರು, ರಾಜ್ಯ ವೈಸ್ ಚೇರ್ಮನ್ ಹಾಗೂ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನ ಕೀ ಪರ್ಸನ್ ಅಂತ ಕುಮಾರ್ ಅವರು ಬಂದಿದ್ದಾರೆ. ಅವ್ರ ಕಡೆಯಿಂದ ನಮಗೆ ಇಲ್ಲಿ ಒಂದು ಜಾಯಿನ್ ಆಗುವಂಥ ಒಂದು ಅವಕಾಶ ಸಿಕ್ಕಿದೆ ರೆಡ್ ಕ್ರಾಸಿಗೂ. ಹಾಗೂ ಸಾಮಾಜಿಕ ಮಟ್ಟದಲ್ಲಿ ಅಂದರೆ ಒಂದು ಛಾಪ್ ಮೂಡಿಸಿ ಒಂದು ಸರ್ವಿಸ್ ಮಾಡುವಂತ ಮನಸ್ಸು ಮಾಡಿರೋ ಡಾಕ್ಟರ್ಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ವಿಜಯ್ ಯಾಕೆಂದರೆ ನಾವು ಸತತ ರೆಡ್ ಕ್ರಾಸಿಂದ ಇಷ್ಟು ವರ್ಷ ಅವೇರ್ನೆಸ್ ಪ್ರೋಗ್ರಾಮು ಮಾಡ್ಕೊತ ಬರ್ತಾ ಇರ್ತೀವಿ. ಬಟ್ ಏನು ಅಂತಂದರೆ ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡಕ್ಕೆ ಹೋದಾಗ ಕ್ಯಾನ್ಸರ್ ಅಂತಿದ್ದಂಗೆ ಏನಾಗಿದೆ, ದೊಡ್ಡದು ಸಹಕಾರಗಳು ಕಡಿಮೆ ಸಿಗೋದು. ಇವರ ಒಂದು ಪ್ರಯತ್ನಕ್ಕೆ ಇಷ್ಟೆಲ್ಲ ಜನ ಬಂದಿದ್ದೀರಾ, ನಿಜವಾಗ್ಲೂ ಖುಷಿ ಆಗ್ತದೆ. ಇದರಲ್ಲಿ ಎರಡು ನೋಟ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಕ್ಯಾನ್ಸರ್ ಅನ್ನೋದು ವ್ಯಕ್ತಿ ಅವರ ಒಂದು ಶೈಲಿಯಿಂದ ಅಥವಾ ಇದರಿಂದ ಬರುವಂಥದ್ದಲ್ಲ. ಯಾವುದೇ ಅರ್ಲಿಯಾಗಿ ನಾವು ಡಯಾಗ್ನೋಸ್ ಮಾಡಿದಾಗ, ಅರ್ಲಿಯಾಗಿ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಇದ್ದಾಗ, ಅದಕ್ಕೆ ಬೇಕಾದಂಥ ತಕ್ಷಣ ಒಂದು ಡಯಾಗ್ನೋಸ್ ಮಾಡಿಸೋದ್ರಿಂದ ಅದನ್ನು ತಡೆಗಟ್ಟಬಹುದು. ಹಾಗೂ ಪ್ರಾಪರ್ ನಾಲೆಡ್ಜ್ ಇರೋದ್ರಿಂದ ಕ್ಯಾನ್ಸರ್ ಮುಕ್ತ ಭಾರತ ಮಾಡ್ಬೋದು, ಶಿವಮೊಗ್ಗ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾವೊಂದು ರೆಡ್ ಕ್ರಾಸಿಂದ ಒಂದು ಡ್ರೈವ್ ಮಾಡಿದ್ವಿ. ಇದೇ ಹಾಲಲ್ಲಿ 3 ಪ್ರೋಗ್ರಾಮ್ ಮಾಡಿದ್ವಿ ಕ್ಯಾನ್ಸರ್ ಅವೇರ್ನೆಸ್. ನಮ್ಮ ವಿಜಯಣ್ಣ ಅದಕ್ಕೆಲ್ಲ, ಯಾಕಂದರೆ ಈ ಸ್ವೇಡ ಆಮೇಲೆ ಮಹಿಳಾ ಏನು ಕೆಲಸ ಮಾಡೋ ಇವರಿಗೆ ಕ್ಯಾನ್ಸರ್ ಅವೇರ್ನೆಸ್ಸು, ಗರ್ಭಕೋಶ ಕಂಠ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮಾಡಿದ್ದೀವಿ. ಅದೇ ರೀತಿ ಆ ಗರ್ಭಕೋಶ ಕ್ಯಾನ್ಸರ್ ಹೇಗೆ ಬರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ನಾನು ಒಂದು ಸಣ್ಣ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಗರ್ಭಕೋಶ ಕ್ಯಾನ್ಸರ್ ಬರೋದು ಅಡಲ್ಟ್ ಆದಮೇಲೆ ಹೆಣ್ಮಕ್ಳಿಗೆ ಬರ್ತದೆ. ಅದನ್ನು ಪ್ರಿವೆನ್ಷನ್ ಮಾಡಬೇಕು ಅಂತ ತುಂಬ ಜನ ಗೊತ್ತಿರಲ್ಲ. ಅವ್ರ ಏಜ್ 12.5 ವರ್ಷದಿಂದ 16 ವರ್ಷ ಯಾವುದೇ ಒಂದು ಹುಡುಗಿ ಆ ವ್ಯವಸ್ಥೆಯಲ್ಲಿದ್ದಾಗ ಪ್ರಿವೆನ್ಷನ್ ವ್ಯಾಕ್ಸಿನ್ ಸಿಗ್ತಾ ಇದೆ ಇವಾಗ ಇಂಡಿಯಾದಲ್ಲಿ. ಆ ವ್ಯಾಕ್ಸಿನ್ ಕಾಸ್ಟ್ 1500 ಇಂದ 2500 6 ತನಕ ಇರ್ತದೆ. ಆ ಒಂದು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಆ ಹೆಣ್ಣು ಮಕ್ಕಳಿಗೆ ದೊಡ್ಡವಳಾದಾಗ ಗರ್ಭಕೋಶದ ಕಂಠ ಕ್ಯಾನ್ಸರ್ನ ತಡೆ ಹಿಡಿಬೋದು. ಪ್ರೂವನ್ ಸ್ಟಡೀಸು ಇದೆ. ಆ ನಿಟ್ಟಿನಲ್ಲಿ ನಾವು ಡಾಕ್ಟರ್ ಕುಮಾರ್ ರೆಡ್ ಕ್ರಾಸ್ ಅವರು ಒಬ್ಬ ವ್ಯಕ್ತಿ ನಿಮಗೆ ಕ್ಯಾನ್ಸರ್ ಅವೇರ್ನೆಸ್ಸಲ್ಲಿ ನೀವು ಭಾಗವಹಿಸೋಕ್ಕಾಗಿಲ್ಲ ಅಂದ್ರೂ ನಮ್ಮ ಸ್ಕೂಲ್ ಮಕ್ಕಳುಗಳಿಗೆ ಇದಕ್ಕೆ ಒಂದು ವ್ಯಾಕ್ಸಿನ್ ಸ್ಪಾನ್ಸರ್ ಕೊಡಿ, ಒಂದು ಹೆಣ್ಮಗುಗೆ ನಾವು ಕ್ಯಾನ್ಸರ್ ಬರೋದನ್ನ ಸ್ಟಾಪ್ ಮಾಡ್ಬೋದು ಅನ್ನೋ ಅಭಿಯಾನ ಶುರು ಮಾಡಿದ್ದೀವಿ. ಆ ಅಭಿಯಾನ ಹಂತದಲ್ಲಿದೆ. ಒಬ್ಬೊಬ್ರಿಗೆ ಒಂದು ಮಗುಗೆ ನಾನು ಸ್ಪಾನ್ಸರ್ ಮಾಡ್ತೀನಿ ಅನ್ಬೋದು, ಇನ್ನೊಬ್ರು ಇಲ್ಲ ನಾನು 10 ಮಕ್ಳಿಗೆ ಮಾಡ್ತೀನಿ ಅಂದಾಗ ಏನಾಗುತ್ತೆ, ಎಷ್ಟೋ ಜನ ಈಗ ಅಫೋರ್ಡಬಲ್ ಇರೋರು ಇರ್ತಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದೋಂಥ ಮಕ್ಳುಗಳು, ಹಾಸ್ಟೆಲಲ್ಲಿ ಇರೋಂಥ ಮಕ್ಕಳು, ಆ ಏಜ್ ದಾಟ್ಬಿಟ್ರೆ ಮತ್ತೆ ಅದು ವ್ಯಾಕ್ಸಿನ್ ವರ್ಕ್ ಆಗಲ್ಲ. ಸೊ ಅದು ಕ್ಯಾನ್ಸರ್ ನಾವು ಕೊಡ್ತೀನಿ ಅಂತ ಬಂದ್ರು ಆ ಪೇರೆಂಟ್ಸು ವ್ಯಾಕ್ಸಿನ್ ರಿಸೀವ್ ಮಾಡೋಂಥ ಮನಸ್ಥಿತಿ ಇರಬೇಕು. ಅಯ್ಯೋ ನಮ್ಮ ಮಗುಗೆ ನಾವು ಯಾಕೆ ಈಗ ಕೊಡಿಸ್ಬೇಕು. ಈ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ ಇವ್ರು ಸ್ಟಾರ್ಟ್ ಮಾಡಿ ಇದ್ರ ಜೊತೆಗೆ ಪಾರ್ಟ್ ಆಫ್ the ಇದ್ದಾಗ 100% ಸಮಾಜದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು ಅಂತ ಒಂದು ಮಾತು ಹೇಳ್ತಾ, ಈಗ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಾನು ವಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.
ಕೂಡ ಕ್ಯಾನ್ಸರ್ ಕಾಣಿಸ್ಕೊಳ್ತಾ ಇದೆ. ಜೀವನ ಪರ್ಯಂತ ಅವನು ಮದ್ಯಪಾನ ಮಾಡಿಲ್ಲ, ಧೂಮಪಾನ ಮಾಡಿಲ್ಲ, ನಾನ್ ವೆಜಿಟೇರಿಯನ್ ಫುಡ್ ತಿಂದಿಲ್ಲ, ಅಥವಾ ದುರಭ್ಯಾಸಗಳೇ ಇಲ್ಲದೆ ಇರುವಂಥ ವ್ಯಕ್ತಿಗಳಿಗೆ ಕ್ಯಾನ್ಸರ್ ಕಾಣಿಸ್ಕೊಳ್ತಾ ಇದೆ. ಈಗ ಆಹಾರ ವಿಷವಾಗಿದೆ, ಕುಡಿಯುವಂಥ ನೀರು ವಿಷವಾಗಿದೆ, ಜೊತೆಗೆ ನಾವು ಸೇವಿಸುವಂಥ ವಾಯು ಕೂಡ, ಗಾಳಿ ಕೂಡ ವಿಷವಾಗಿದೆ. ಸೊ ಶಿವಮೊಗ್ಗ ಜಿಲ್ಲೆಯ ತುಂಗಾ ನದಿ ನೀರನ್ನು ನಾವು ಒಂದಾನೊಂದು ಕಾಲದಲ್ಲಿ ಹೇಳ್ತಾ ಇದ್ವಿ, ಗಂಗಾ ಸ್ನಾನ ತುಂಗಾಪಾನ ಅಂತ. ಇತ್ತೀಚೆಗೆ ಒಂದು ವರದಿ ಕೂಡ ಬಂತು, ನಮ್ಮ ತುಂಗಾ ನದಿಯ ನೀರು ಚರಂಡಿ ನೀರಿಗಿಂತ ಕೊಳಚೆಯಾಗಿರುವಷ್ಟು ಮಟ್ಟಿಗೆ ಅದು ಕಲುಷಿತವಾಗಿದೆ ಅಂತ. ಸೊ ಇದಕ್ಕೆ ಕಾರಣಕರ್ತರು ನಾವೇನೆ, ಇದಕ್ಕೆ ಕಾರಣ ಹುಡುಕ್ತಾ ಹೋದ್ರೆ, ಬಟ್ ಈ ಒಂದು ಅವೇರ್ನೆಸ್ ಆಕ್ಟಿವಿಟಿ ಏನಿದೆ ಇದರಿಂದ ಸಾಕಷ್ಟು ಜನರಲ್ಲಿ ಮನಪರಿವರ್ತನೆ ಆಗ್ತದೆ. ಜೊತೆಗೆ ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ. ನಾನು ಅಭಿನಂದಿಸಬೇಕಾದ್ದು ಮುಖ್ಯವಾಗಿ ಇದ್ರ ಹಿಂದೆ ಇರುವಂಥ ಎಲ್ಲ ಪದಾಧಿಕಾರಿಗಳಿಗೆ ಒಮ್ಮೆ ಜೋರಾಗಿ ನೀವು ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಅಪ್ರಿಷಿಯೇಟ್ ಮಾಡಿ, because it's a very good initiative to reach people.
ನಮ್ಮ ಪಠ್ಯಕ್ರಮದಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾ ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಎಲ್ಲೂ ಕೂಡ ಕ್ಯಾನ್ಸರ್ ಹೇಗೆ ಬರ್ತದೆ, ಹೇಗೆ ಹರಡ್ತದೆ, ಹೇಗೆ ತಡೆಗಟ್ಟಬಹುದು, ಅಥವಾ ಇದರಲ್ಲಿರುವಷ್ಟು 12 ಪ್ರಶ್ನೆಗಳು ನಮ್ಮ ಪಠ್ಯಕ್ರಮದಲ್ಲಿ ಎಲ್ಲಾದರೂ ಬಂದಿದ್ರೆ ಅದನ್ನು ಎಷ್ಟೋ ತಡೆಗಟ್ಟಬಹುದು. ನಮ್ಮ ಪಠ್ಯಕ್ರಮದಲ್ಲಿ ನಾವು ಓದ್ತೀವಿ, ರಾಜ ಮಹಾರಾಜರ ಜೀವನ ಶೈಲಿ ಓದ್ತೀವಿ, ಬ್ರಿಟಿಷರು ನಮಗೆ ಏನೇನು ತೊಂದರೆ ಮಾಡಿದ್ರು ಓದ್ತೀವಿ, ಇವೆಲ್ಲವೂ ಬೇಕು history. At the same time ನಾವು ಜೀವಿಸೋದಕ್ಕೆ ಜೀವನದಲ್ಲಿ ಈಗ ಒಂದು ರಸ್ತೆ ಅಪಘಾತ ಆದರೆ ಏನು ಮಾಡಬೇಕು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಗ್ರಾಜ್ಯುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿರ್ತಾರೆ, ಇಲ್ಲಿರುವಂಥ ಪ್ರಶ್ನೆಗಳನ್ನು ನೀವು ಕೇಳಿದ್ರೆ ಅವ್ರಿಗೆ ಆನ್ಸರ್ ಗೊತ್ತಿರೋದಿಲ್ಲ. ರೀಸನ್ ಏನು? ನಮ್ಮ ವಿದ್ಯಾಭ್ಯಾಸ ಪಠ್ಯಕ್ರಮದಲ್ಲಿ ಈ ವಿಚಾರಗಳು ಅಳವಡಿಸ್ಕೊಂಡ್ರೆ ಇದನ್ನು ನಾವು ತಡೆಗಟ್ಟುವ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮವನ್ನು ತೆಗೆದುಕೊಳ್ಬೋದು. ಈ ನಿಟ್ಟಿನಲ್ಲಿ ಈ ಒಂದು 1 ಲಕ್ಷ ಜನನ ರೀಚ್ ಮಾಡುವಂಥ ಕೆಲಸ ಏನಿದೆ, ತುಂಬ ಅತ್ಯುತ್ತಮವಾದ ಕೆಲಸ ಸರ್. ನಿಮಗೆ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯ ಪರವಾಗಿ ನಾವು ಎಲ್ಲ ಸಹಕಾರವನ್ನು ಕೊಡ್ತೀವಿ. ಪ್ರತಿ ಕಾಲೇಜಿನಲ್ಲಿ, ನಮ್ಮ ಶಿವಮೊಗ್ಗ ಜಿಲ್ಲೆ ಯೂನಿವರ್ಸಿಟಿಯ ಕಾಲೇಜ್ಗಳಲ್ಲಿ ನಮ್ಮ ರೆಡ್ ಕ್ರಾಸ್ನ ಯುವ ರೆಡ್ ಕ್ರಾಸ್ ವಿಭಾಗ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಇದನ್ನು ನಾವು ಫಿಲ್ ಮಾಡಿ ಅದನ್ನು ತಲುಪಿಸುವಂಥ ಪ್ರಯತ್ನ ಮಾಡೋಣ. ಜೊತೆಗೆ ಜಾಗೃತಿ ಕಾರ್ಯಕ್ರಮ ಕೂಡ ಮಾಡೋಣ. ಜಾಗೃತಿ ಕೂಡ ಮಾಡೋದಕ್ಕೆ ಬೇಕಾದಂಥ ಸಹಕಾರವನ್ನು ನಮ್ಮ ಡಾಕ್ಟರ್ ಸುರೇಶ್ ಸರ್ ಅವರು, ಅವ್ರ ತಂಡ ನೀಡ್ಬೋದು ಅಂದ್ಕೊಳ್ತೇನೆ. ಜೊತೆಗೆ ಡಾಕ್ಟರ್ ದಿನೇಶ್ ಅವರು ಈಗಾಗಲೇ ಹೇಳಿದಾಗೆ ಇದ್ರ ಬಗ್ಗೆ ನಿರಂತರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಂಬರ್ ಒನ್ ಕಿಲ್ಲರ್ ಅಂದರೆ ರೋಡ್ ಆಕ್ಸಿಡೆಂಟ್. ದಿನನಿತ್ಯ ನೀವು ಪೇಪರ್, ಈಗ ಇನ್ನು 3 ದಿನದ ಪೇಪರ್ನ ನೀವು ನೋಡಿ, ನೋಡಲಿಕ್ಕೆ ಭಯ ಆಗುತ್ತೆ. ಯಾಕಂದ್ರೆ ಈಗ ವೀಕೆಂಡ್ ಬಂತು, ಹಾಲಿಡೇಸ್ ಬಂತು, ಎಲ್ಲರೂ ರಸ್ತೆ ಮೇಲಿದ್ದಾರೆ. All unprofessional drivers are on road. ನೀವೇನಾದ್ರು ರಸ್ತೆಗೆ ಇಳಿದ್ರೆ ಎಲ್ಲಿ ಮನೆಗೆ ತಲುಪ್ತೀವೋ, ಎಲ್ಲಿಗೆ ತಲುಪ್ತೀವೋ ಗೊತ್ತಿಲ್ಲ. ಸೊ ನಂಬರ್ ಒನ್ ಕಿಲ್ಲರ್ ಆಗಿರೋದು ರೋಡ್ ಆಕ್ಸಿಡೆಂಟ್ ಆಗಿದೆ. ನಂಬರ್ ಟೂ ಕಿಲ್ಲರ್ನ ನೀವು ಹುಡುಕಿದ್ರೆ ಕ್ಯಾನ್ಸರ್ ಸಿಗ್ಬೋದು. So please do understand, ನಾವು ಈ ವಿಚಾರಗಳ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ we have to work. Otherwise ದಿನನಿತ್ಯ ನಾವು ಪೇಪರ್ನಲ್ಲಿ ನೋಡ್ತೀವಿ, ಯಾರು ಇದಕ್ಕೆ ಒಳಗಾಗ್ತಿದ್ದಾರೆ ಅಂದ್ರೆ ನಾ ಹೇಳಿದೆ, ಏನು ಅಪಾಯಕಾರಿ ವರ್ತನೆಗಳು ಇಲ್ಲದೆ ಇರೋನು ಕೂಡ ಕ್ಯಾನ್ಸರ್ನ ಬರ್ತಾ ಇದೆ. ಸಾಹೇಬ್ರಿಗೆ ಕೇಳಿದ್ರೆ ಗೊತ್ತಿರ್ತದೆ, ಅವ್ರು ದಿನನಿತ್ಯ ನೋಡ್ತಾರೆ ಹತ್ತಾರು ಕೇಸ್ಗಳನ್ನು. ಅದೇ ರೀತಿ ಯಾರಿಗೆ ಅಪಘಾತ ಆಗ್ತದೆ ನೀವು ಕೇಳಿದ್ರೆ, ಏನು ತಪ್ಪನ್ನ ಮಾಡದೆ ನಿಮ್ಮ ನಿಮ್ಮ ಚಾಲನೆ ಸರಿಯಾದ ರೀತಿನಲ್ಲಿ ಯಾರೋ ಬಂದು ಡಿಕ್ಕಿ ಹೊಡೆದು. ಚಿತ್ರದುರ್ಗದ ಬಸ್ಸಿನ ಆಕ್ಸಿಡೆಂಟೇ ಎಕ್ಸಾಂಪಲ್. ಸೊ ಈ ಒಂದು ನಾವು ಎದುರಿಸ್ತಿರುವಂಥ ಕಷ್ಟ ಕಾರ್ಪಣ್ಯಗಳ ನಿಟ್ಟಿನಲ್ಲಿ ಈ ಒಂದು ನಮ್ಮ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ತುಂಬ ಒಳ್ಳೆಯದು. ನಾವು ಎಲ್ಲ ರೀತಿಯಾದಂಥ ಸಹಕಾರವನ್ನು ನಮ್ಮ ಸಂಸ್ಥೆಯಿಂದ, ಜೊತೆಗೆ ಬೇರೆ ಸಂಸ್ಥೆಗಳೊಟ್ಟಿಗಿಂದ ನಾವು ಕಲಿಯೋದು ತುಂಬ ಇದೆ. Definitely sir, we have to, ನಮ್ಮದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಅಥವಾ ಬೇರೆ ಎಲ್ಲ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಇಲ್ಲಿದ್ದಾರೆ, ರೋಟರಿ ಇದ್ದಾರೆ, ಜೆಸಿ ಇದೆ, ಮೇಡಮ್ ಇದ್ದಾರೆ, ತುಂಬ ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲರೂ ಮಾಡ್ತಾ ಇದ್ದಾರೆ. So mutually we can learn with each other and definitely we can contribute to the society. ಎಲ್ಲರಿಗೂ ಧನ್ಯವಾದಗಳು. Thank you for inviting us. Thank you.